Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಇವತ್ತು ಸಂಡೂರು ಪಟ್ಟಣದಲ್ಲಿ ಇಷ್ಟೆಲ್ಲ ಜಾಗೃತಿ ವಹಿಸಿ ಒಂದು ಸ್ವಚ್ಛತೆ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಬಹುಶಃ ಇವತ್ತು ಗ್ರಾಮ ಪಂಚಾಯತಿ ಕೃಷ್ಣನಗರ ಸ್ವಚ್ಛತೆಯ ಸೇವೆ.
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಕೃಷ್ಣನಗರ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಸ್ವಚ್ಛತೆಯೇ ಸೇವೆ ಪಾಕ್ಷಿಕ ಆಂದೋಲನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ಅಭಿಯಾನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒ, ಸರ್ವ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು ಭಾಗಿಯಾಗಿದ್ದರು. ಮುಳ್ಳಿನ ಬೇಲಿ, ಗಿಡ ಗಂಟೆ ಸ್ವಚ್ಛ ಮಾಡಿ ರಸ್ತೆಯಲ್ಲಿ ಕಸ ಗುಡಿಸುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು.
ಅಧ್ಯಕ್ಷರು ಮಾತಾಡ್ತೀನಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಒಬ್ಬ.
ಸ್ವಚ್ಛತಾ ಮಾದರಿ ಗ್ರಾಮವನ್ನಾಗಿ ಮಾಡಲಿಕ್ಕೆ ಹೊರಟಿದ್ದೀವಿ ಸರ್.
ಹಾಂ.
ಅಕ್ಟೋಬರ್ ಎರಡುವರೆಗೂ ನಮ್ಮ ಗ್ರಾಮದಲ್ಲಿ ಎಲ್ಲ ಜಾಗದಲ್ಲಿ ಹೋಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಸರ್.
ಹಾಂ, ಅಂದರೆ ಇದು ಬರೀ ಈ ಏನು ಈ ಈ ಪ್ಲೇಸ್ ಆಯ್ಕೆ ಮಾಡ್ಕೊಂಡ್ರಿ, ನಾಳೆ ಇನ್ನೊಂದು ಪ್ಲೇಸ್ ಆಯ್ಕೆ ಅಂದರೆ ಯಾವ ರೀತಿ ಅದು?
ಹಾಂ, ನಾಳೆ ಇನ್ನೊಂದು ಪ್ಲೇಸ್. ನೆಕ್ಸ್ಟು ಇನ್ನು ಊರೊಳಗಡೆ ಹೋಗ್ತಾ ಇದ್ದೀವಿ ಸರ್.
ಹಾಂ
ಇವತ್ತು ಇಲ್ಲಿ ಈ ಹಾಸ್ಟೆಲ್ ಮಕ್ಕಳಿಗೆ ಇದೆಲ್ಲ ಆದಷ್ಟು ಮಾಡ್ತಾನೆ ಇರ್ತೀವಿ ಸರ್. ಆದರೂ ಗಲೀಜು ಮಾಡ್ತಾನೆ ಇರ್ತಾರೆ.
ಹಾಂ.
ಅದು ಇವತ್ತು ಫಸ್ಟೇ ಇಲ್ಲಿ ಇಟ್ಕೊಂಡೆ ಸರ್, ನೆಕ್ಸ್ಟು ಊರೊಳಗಡೆ ಇಟ್ಕೊಂತೀವಿ ಸರ್.
ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತೇಳಿ, C D P O Sandur. ಈ ಇದು ಕೃಷ್ಣನಗರ ಗ್ರಾಮ ಪಂಚಾಯಿತಿಯ ನೋಡಲ್ ಅಧಿಕಾರಿ ಈಗ ನನಗೆ ನೀಡಿದ್ದಾರೆ. ಸೊ ಈ ಸ್ವಚ್ಛತೆ ಸೇವೆಯಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲೂ ಈ ಒಂದು ಸ್ವಚ್ಛತಾ ಕಾರ್ಯ ಆಗಬೇಕು, ಅಲ್ಲಿಂದನೇ ಸ್ಟಾರ್ಟ್ ಆಗಬೇಕು. ಸೊ ಈ ಏನು ಇವತ್ತು ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡರವರೆಗೆ ನಾವೇನು ಸ್ವಚ್ಛತಾ ಸೇವೆಯನ್ನು ಹಮ್ಮಿಕೊಂಡಿದ್ದೀವಿ, ಇದು ಪ್ರತಿಯೊಂದು ಈ ಒಂದು ಕೃಷ್ಣನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿ ಮನೆ ಮನೆಗೂ ಈ ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಹಂತ ಹಂತವಾಗಿ ಗ್ರಾಮದಲ್ಲಿ ಏನು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾ ಸ್ವಚ್ಛತೆಗೆ ಮುಖ್ಯ ಏನು, ಎಲ್ಲೆಲ್ಲಿ ಕಸ ಬಿಸಾಕೋದಾಗಲಿ ಇದಾಗಲಿ ಇರಬಾರ್ದು. ಅವರ ಮನೆಯಲ್ಲೇ ಫಸ್ಟು ಅದು ಸ್ಟಾರ್ಟ್ ಆಗಬೇಕು. ಅಲ್ಲಿಂದನೇ ಅದು ಸ್ವಚ್ಛತೆ ಮನೆಯಿಂದ ಆದಾಗ ಇಡೀ ಗ್ರಾಮ ಚೆನ್ನಾಗಿರುತ್ತೆ, ಸ್ವಚ್ಛತೆ ಆಗಿರುತ್ತೆ ಅಂತ ಹೇಳ್ತೀನಿ. ಸೊ ಇದನ್ನು ನಾವು ಇವತ್ತಿಂದ ಪ್ರಾರಂಭ ಮಾಡಿ ಹಂತ ಹಂತವಾಗಿ ಪ್ರತಿದಿನವೂ ಒಂದೊಂದು ಹಂತದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. ಧನ್ಯವಾದ.
ಅಂದರೆ ಇದರಿಂದ ಏನು ಜನಕ್ಕೆ ಮೆಸೇಜ್ ಹೋಗುತ್ತೆ ಸರ್?
ಸರ್, ಈಗ ಈ ಸ್ವಚ್ಛತೆ ಇರೋದ್ರಿಂದ ನಮ್ಮ ಆರೋಗ್ಯ ಆಗಿರ್ಬೋದು. ಆರೋಗ್ಯದಲ್ಲಿ ನಮಗೆ ಈಗ ಏನಪ್ಪ ಅಂದರೆ ಎಲ್ಲಿ ಭಾಳಷ್ಟು ಒಂದು ಗಲೀಜಿರ್ತತೋ ಅಲ್ಲಿ ಅಂಥ ಕಡೆ ಅದರಿಂದನೇ ಜಾಸ್ತಿ ನಮಗೆ ಹೆಲ್ತ್ ಒಂದು ಇದು ಬರ್ತವೆ. ಅವೆಲ್ಲ ಹೋಗ್ಲಾಡಿಸ್ಬೇಕಂದ್ರೆ ನಾವು ಫಸ್ಟು ನಾವು ಪರಿಸರನ ಎಲ್ಲ ಚೆನ್ನಾಗಿ ಇಟ್ಕೋಬೇಕು. ಪರಿಸರ, ಆಮೇಲೆ ಸ್ವಚ್ಛತೆ. ಮನೆ ಹತ್ರ ಈಗ ಏನಾಗುತ್ತಪ್ಪ ಅಂದರೆ, ಈಗ ನಾನು ಭಾಳಷ್ಟು ಕಡೆ ನಾನು ನೋಡಿದಾಗ ಏನಾಗುತ್ತೆ, ಮೋರಿ ಮನೆ ಮುಂದೆ ಹಂಗೆ ನೀರು ಹರಿತಿರುತ್ತೆ ಅಂತ. ಅದರಿಂದ ಭಾಳಷ್ಟು ನಮಗೆ ಈ ಆರೋಗ್ಯದಲ್ಲಿ ಏರ್ಪೇರುಗಳು ಆಗ್ತವೆ. ಅವ್ರ ಮನೆಯಲ್ಲೇ ಆಗಿರ್ಬೋದು, ಮಕ್ಳಿಗೂ ಆಗ್ತವೆ, ಅವ್ರಿಗೂ ಆಗ್ತವೆ. ಇವೆಲ್ಲ ಹೋಗ್ಲಾಡಿಸ್ಬೇಕಂದ್ರೆ ಫಸ್ಟು ನಾವು ಸ್ವಚ್ಛತೆಯಿಂದ ಕಾಪಾಡ್ಬೇಕು ಸ್ವಚ್ಛತೆನ.
ಸ್ವಚ್ಛತೆ ಬಗ್ಗೆ ಆಧಾರ ಆರೋ ಸ್ವಚ್ಛತೆ ಬಗ್ಗೆ ನಾವು ಮುತುವರ್ಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಇಲಾಖೆದವರು ಸೇರ್ಕೊಂಡು ಗ್ರಾಮನ್ನ ಗಾಂಧೀಜಿ ಕಂಡಂಥ ಕನಸು ಇವತ್ತು ನನಸಾಗಬೇಕಂದ್ರೆ ಕೇವಲ ಗಾಡಿ ಊರಾಗೆಲ್ಲ ಹೋಗ್ತೀವಿ ಸರ್. ಇವತ್ತು ಶಾಲಾ ಮಕ್ಕಳ ಸರ್ಕಾರಿ ಶಾಲೆಗಳಿರ್ಬೋದು, ಹಾಸ್ಟ್ಲಿ ವ್ಯವಸ್ಥೆ ಇರ್ಬೋದು, ಅಲ್ಲೆಲ್ಲ ಸ್ವಚ್ಛತೆ ಭಾಳ ಇರೋದಕ್ಕೂ ನಾವು ಪ್ರತಿನಿಧಿಗಳಾಗಿ ಕೇವಲ ನಮ್ಮ ಮನೆ ಸ್ವಚ್ಛತೆ ಮಾಡೋದಲ್ಲ, ಊರು ಸ್ವಚ್ಛತೆ ಮಾಡಿದ್ರೆ ನಾವು ಸ್ವಚ್ಛತೆ ಅಂತೇಳಿ ಇವತ್ತು ಹದಿನೇಳನೇ ತಾರೀಕು ಇರೋದು ಸರ್. ಇವತ್ತರಿಂದ ಎರಡನೇ ತಾರೀಕುವರೆಗೂ ಗಾಂಧಿ ಜಯಂತಿ ತನಕ ನಾವು ಸ್ವಚ್ಛತೆ ಮಾಡಿ ಗ್ರಾಮವನ್ನು ಮಾದರಿ ಸ್ವಚ್ಛತಾ ಗ್ರಾಮವನ್ನು ಮಾಡ್ಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟಿವಿ ಸರ್. ನಾವು ಕೇವಲ ಅವು ಮೂಲಭೂತ ಸೌಕರ್ಯ ಮಾಡೋದಲ್ಲದೆ ಸ್ವಚ್ಛತೆ ಬಗ್ಗೆ ನೀರು ಮತ್ತು ನೈರ್ಮಲ್ಯ ಇದರ ಕಾಳಜಿ ಒಂದು ವಹಿಸಿದರೆ ಆರೋಗ್ಯ ಕಾಪಾಡೋದ್ರಲ್ಲಿ ಯಶಸ್ಸು ಆಗ್ತದೆ. ನಮಗೆ ಗಾಂಧೀಜಿ ಕಂಡಂಥ ಕನಸು ನನಸಾಗಬೇಕಂದ್ರೆ ನಾವು ಪ್ರತಿನಿಧಿಗಳು ಕೆಲಸ ಮಾಡ್ಬೇಕಾಗ್ತದೆ ಸರ್. ಇವತ್ತು ಕೇವಲ ಸಿಬ್ಬಂದಿಯವರೇ ಅಲ್ಲ, ಇದು ಒಂದು ನಮ್ಮ ಕುಟುಂಬ ಅನ್ಕೊಂಡು ನಮ್ಮೂರು ನಮ್ಮ ಕುಟುಂಬ, ಕುಟುಂಬದವ್ರ ಆರೋಗ್ಯ ಇರ್ಬೇಕಂದ್ರೆ ನಾವು ಸ್ವಚ್ಛತೆ ಮಾಡಬೇಕು. ಸ್ವಚ್ಛತೆಯಲ್ಲಿದ್ದ ನಮ್ಮ ಆರೋಗ್ಯ ಉತ್ತಮವಾಗಿ ಗ್ರಾಮನ ಅಭಿವೃದ್ಧಿಯಾಗಿ ಮಾದರಿ ಗ್ರಾಮವನ್ನು ಮಾಡ್ಬೇಕಂತೇಳಿ ಇವತ್ತು ಪಣ ತೊಟ್ಕೊಂಡು ನಾವೆಲ್ಲ ಇಡೀ ಊರನ್ನೇ ಸ್ವಚ್ಛತೆ ಕಾರ್ಯಕ್ರಮನ ಆಂದೋಲನ ಒಂದು ಇಟ್ಕೊಂಡಿವಿ ಸರ್. ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ಕೊಳ್ತೀವಿ ಸರ್ ನಾನು. ಅವ್ರು ಏನು ಮಾಡಬೇಕು, ಪ್ರತಿ ಗ್ರಾಮದಲ್ಲಿ ನಾವು ಸ್ವಚ್ಛ ಮಾಡೋದಲ್ಲದೆ ಅರಿವು ಮೂಡಿಸೋದು ಕಾರ್ಯಕ್ರಮ ಮಾಡಿ ಎಲ್ಲ ಗ್ರಾಮಗಳೆಲ್ಲ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸೋ ಕೆಲಸ ಮಾಡ್ರಿ ಅಂತೇಳಿ ಸದಸ್ಯರು ಒಂದ್ಸರಿ ನಾನು ತಿಳಿ ಹೇಳ್ಕೊಳ್ತೀನಿ.